ಆಗ ನಾನು ನಿನ್ನ ಮದ್ವೆ ಹೋಗ್ಬೇಕಾದ್ರೆ ನಿಂತುಕೇನೂ ಇಟ್ಟೀವಿ ಅಂತ ಮದುವೆ ಹೋಗ್ಬೇಕು ನಿನಗೆ ಏನು ಬೇಕು ಎಲ್ಲ ಐತಿ ಅವೇ ಏನೇನು ಐತಿ ನಂದಾತೇನು ಇಲ್ಲ ಎಲ್ಲ ನಮ್ಮ ಮಾಪ ಗಳಿಸಿತದ್ದು ಐತಿ ಅಲ್ಲಂದೇನು ಇಲ್ಲ ನಿನಗೆ ಏನು ಬೇಕು ನನಗೆ ಖುದ್ದು ತಿನ್ನಕ್ಕೆ ಎಲ್ಲಾ ತರ ಇರಬೇಕು ಆಸ್ತಿ ಸಮಾಧಾನ ಆಸ್ತಿ ಆಸ್ತಿ ಹೊಲ ಮನಿ ಏ ಏನೂ ಕಡಿಮೆ ಇರಬಾರ್ ಅಂದ್ರೆ ನೀನು ಕುತ್ತಿನ್ನು ವಿಚಾರದಾಗೆನ ಹ್ಞೂ ಲೇ ದನದಂತ ದನ ಹರ್ಗೆ ಎಡಿಮೆ ಆಯ್ತವ ನಿನಗೇನು ಅಲ್ಲ ಭಗವಂತ ಎರಡು ದಾಮದಾಮನ್ ರಟ್ಟಿ ಕೊಟ್ಟ ನಸಕ್ನೆ ಚಿಗೋಗ್ಬಿಡು ರಟ್ಟಿ ಕೊಟ್ಕೊಂಡು ಕಸಕ್ ಹೋಗಾರ ಹೋಗಿ ಬಾಳೆ ಮಾಡ್ಕೊಂಡು ತಿನ್ನು ಹೋಗ ಅಂದ್ರೆ ನನ್ನ ದನತು ತಿಳಿದೇನ ಕೂತು ತಿನ್ನೋರು ಎಲ್ಲರೂ ಅದ ವಿಚಾರಕ್ಕೆ ಬರ್ತಾರೆ ಹೋಗ ಅಂದ್ರೆ ನಾನು ಕುತು ತಿನ್ಬೇಕಂದ್ರ ತರ ಬೇಕ ಹಂತವು ನನ್ನ ಮದುವೆ ಆಕೀನಿ ಏ ಹಣ ಆಸ್ತಿ ನೌಕರಿ ಅತ್ತ ಆಸೆ ಮಾಡಿ ಮದ್ವೆ ಆಗ್ಬೇಡ್ರಿ ಹನ್ನೆರಡು ಜಡ್ ಬಂದು ಸತ್ತು ಹೋಕಿರಿ ನೀವು ಹ್ಞೂ ಇನ್ನ ಬಡತನ ನೋಡಿ ಮನಸ್ಸು ಚಲೋ ಇತ್ತಂದ್ರ ಅವ್ನ ಮದ್ವೆ ಆಗ್ರಿ ಗೌಂಡ್ಯರ ಕೈಯಾಗ ಸಿಮಿಟ್ ಕೊಟ್ರ ನಿಮ್ನ ಜೋಪಾನ ಮಾಡ್ತಾರೆ ನಿನ್ಗೇನೈತೆ ಹಾಂ ನಂದು ಐತಲ್ಲ ಐತ್ಲ ಯಾವ್ದ ತಮ್ಮ ತಮ್ಮ ಯಾವ್ದ ತೋಜರ್ ಒಂದು ಹೆಲೂಕಪ್ತರ್ರೀ ಹೆಲಿಕಾಪ್ಟರ್ ಅದು ಹೋಗೇ ತತ್ತಾಗ ಮಡ್ಡಿ ಕಡೆ ಹೊರ್ಳಿ ಹೊಳ್ಳಿ ಯಾವಾಗ ಬರ್ತೈತಿ ಆದ್ರೆ ನೀರು ಖಾಲಿ ಅದಕ್ಕೆ ಬರ್ತೈತೆ ಮತ್ತೆ ನೀರು ತುಂಬ್ಕೊಂಡು ಮತ್ತೆ ಹೊರ್ಳ ಕತ್ತರಿ ಎಲ್ಲಿ ನಾವು ಆಂ ಏನ ಟ್ರಾಕ್ಟರ್ ಅಂದಿ ಕೋಲ್ಸಿರ ಅಂದ್ರೆ ಅದ ಎಲ್ಲ ಅದಾವ ಮತ್ತೊಂದು ಒಂದು ಬ್ಯಾಂಕ್ ಐತ ನಂದು ಯಾವ ಬ್ಯಾಂಕ್ ಅದ ಮೊಬೈಲ್ ಚಾರ್ಜರ್ ಆದಾಗ ತಗೋತಾರಲ್ಲ ಪವರ್ ಬ್ಯಾಂಕ್ ಎಷ್ಟು ಆಸ್ತಿ ದರಗತಿ ಬ್ಯಾಂಕ್ ಐತೆ ಬ್ಯಾಂಕ್ ಮತ್ತ ಅದೇನ ಬ್ಯಾಂಕ್ ಅಲ್ಲ ಏ ಹಾಗ ನಡಿ ಆಸ್ತಿ ತಗೊಂಡ್ ಏನು ಮಾಡ್ತಿ ನನ್ನ ಮದುವೆ ಆದೆ ಅಂದ್ರ ಮತ್ತ ಕಥಾ ಮುತ್ರಿ ನಾನ ಮಾಡ್ಕೊತನು ಬಾಂದೆ ಬಾಂದೆ ನಿನ್ನ ತಕೊತಿ ಮತ್ತ ಮಮ್ಮ ಚಾರ್ಜ್ ಮಾಡಿ ನಿನ್ನ ಬಂದಾಗ ತುರಿಕಿ ಊಟ ಮಾಡಿಸಿ ಮತ್ತ ನೀ ನಾತಾ ಕೋಯ್ ಬಂದೆ ಅಂದ್ರ ಬ್ಯಾಗ್ ಪಾಗಿ ತರ್ವಿ ಪರ್ವಿ ಮಾಡಿ ತೆತ್ತ ಮತ್ತೆ ಎಲ್ಲಾ ಮಾಡಿ ಮತ್ತ ನಿನ್ನ ಗಾದಿ ಮೇಲೆ ಅಂಗತ ಮಂದಿಗೆ ಯಾವ್ದೋ ಗಪ ಗಪ ಹಿತಿಕ್ಕೆ ಕೈಕಾಲ ಕೈಕ್ ಮೌಲಾದ ಕೈಕಾಲ ಹೆಚ್ಚಕ್ಕೆ ಅವೇ ಮತ್ತ ಡ್ಯಾನ್ಸ್ ಮಾಡಿ ಕೈಕಾಲು ನೋವಾಗಿರ್ತಾವಿಲ್ಲ ಹಿಂಗ್ ಮತ್ತ ಯಾಡು ಗಪ ಗಪ ಹೆಚ್ಚಕ್ತಾನ ಕೈಕಾಲ ಅವೇ ಕೈಕಾಲ ಹೆಚ್ಚಕ್ಕೆ ಮತ್ತ ನಿನ್ನ ಕಿವಿಯಾಗಿ ಎಣ್ಣೆ ಹಾಕಿ ಎರದ ಪಂಚಿಕೆ ಕತ್ತಿ ಪಂಚಿಕೆ ಹಾಕಿ ನಿನಗ ದೊಗಳ ಆಡ್ತಾನ ಅಂದ್ರ ನೀನು ನಾಯಿ ಕುಳದ ಒಂದ್ ಗಾತ್ರ ನೋಡಿನಿ ಹೋಗ ಇದು ಬೇಡ ನಂಗ ಓ ಇಷ್ಟೆಲ್ಲಾ ಮಾಡುತ್ತೆ ಅಂದ್ರೆ 나 ಯಾಕೋ ಲೇನ್ಲಿ ನಾನು ಪ್ರತಿ ಮಾಡುತ್ತೆ ಮಧ್ಯಕ್ಕೆ ಹೋಗಾ ಹೌದಾ ರಾನಿಯಂಗ ಸಾಕು ತನ್ನ জানি 나 ನಿನ್ನ ಒಮ್ಮೆ ನಂಬಿ ಬರ ನನ್ನ ಒಮ್ಮೆ ನಂಬಿ ಬರ ನನ್ನ ಯಾರು ಬಂದರು ಯದು ಯಾರು ನಿಂತರು ಹೊತ್ತ ಕರ್ತಿನ ಅಜೂರ ಹುಡುಗಿ ನಿನ್ನ ಬಾಳ ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿನ ನಂಬಿ ನಂಬಿ ಪ್ರೀತಿ ಮಾಡಿ ಈಗಲಾದರೂ ಒಪ್ಪಿಕೋ ಈ ಅತಿ ತುಂದರ ಮನೆ ಮತ್ತವನ ಪ್ರೀತಿ ಎಲ್ಲಿ ಚಂದ್ರ ತುರು ತುಂದರ ಯವ ಎಲ್ಲಿದಿ ಚುರು ಚಂದ್ರ ನಾಕೆ ಪಿಚ್ ಪಿಚ್ ದಾವ ಅಲ್ಲಾ ಅವಿ ಚರ ಚರ ನಕ್ಕರ ನಕ್ಕ ಚುಕ್ಕ ಬರ್ತಿದ್ದು ಅಂದ್ರೆ ಗೊಬ್ಬರ ಹಾಕಿದಂಗೆ ಹಾಕಿತ್ತು ಅವಕ್ಕೂ ನೀನು ತಂದು ನಾಯನ ಬಿಡ್ತೀನಿ ಮತ್ತ ನಾಯಿ ನೀನ ಕರ್ಕೊಂಡು ಈಗ ನಿನಗ ಯೂಸ್ ಆಕತ್ತದು ಈಗ ನನ್ನ ಮದ್ವಿ ಆಕಿ ಇಲ್ಲ ಈಗಾರ ಹೇಳ ಮದುವೆ ಹಾಕಲ್ಲ ನನಗ ಯಾಕಂದ್ರ ನನ್ನಂತ ತುರು ತುಂದ್ರ ಅಂದ್ರ ಯಾರು ವಾಲ್ ಅಂತಾರ ಅಲ್ಲ ನೀ ಏನೋ ನನ್ನ ಮದುವೆ ಆಗೋ ಒಪ್ಕೊಂಡಿ ಮತ್ತ ನಾವ್ ನಿನ್ನ ವಧು ಪರೀಕ್ಷೆ ಮಾಡ್ಬೇಕ ಏನು ಮಾಡ್ತಿ ವಧು ಪರೀಕ್ಷೆ ಮಾತಾಡ್ಬೇಕವಾ ನಮ್ಮಂತ ಹುಡುಗರ್ನ ಅಳಗಲ್ಲ ಚಕಪ್ ಅವ್ರ ಲಿಪ್ತಿ ಕಪ್ ಎರ ಲವ್ಲಿ ಕಾಜೆಲ್ಲ ಬಂದವ ಮತ್ತೇನಾ ಹೆಣ ಎತ್ಲಿ ಅವ್ನೆಲ್ಲ ಬಡ್ಕೊಂಡು ನೋಡಾಕ್ ಹೋದಾಗ ಒಂಥರ ಇರ್ತಿರಿ ಮದ್ವೆ ಆಗ ಮಿರಿ ಮಿರಿ ಮೀಚತಿರಿ ಮದ್ವೆ ಆಗ ಫಸ್ಟ್ ಟೈಟ್ ಮುಗಿದ್ ನಸಕ್ನ ಲೈಟ್ ಹಚ್ಚಿ ನಿಮ್ ಮಾರಿ ನೋಡಿ ಅಟ್ ಹುಡುಗರ ಹಾರ್ಟ್ ಅಟ್ಯಾಕ್ ಆಯ್ಕೆ ಅಲ್ಲ ಸಗಾವ ಅಂದ್ರ ನಾನು ಹಂಗ ಅತ್ತಿಕೊಂಡೆ ಹೌದು ಮತ್ತೆ ಬೆಳತನ ಫೌಂಡೇಶನ್ ಕ್ರೀಮ್ ನೆಕ್ಕಿ ಇರ್ತಾ ಅರೆಕದ ಕಪಾಕ್ಕೆ ಕಲ್ಲ ಸಾಕ ಅವ ಯಾ ನ್ಯಾಚುರಲ್ ಮೈಂಟೇನ್ ಮಾಡ್ರಿ ತಿಮ್ಮ ಹೆಂಗ್ ಇರ್ತಾ ನೋಡ್ತೀವಿ ಓ ಚುಮ್ಮನ ಚುಮ್ಮನ ಓಸಿಕೆ ಏ ಪಿಂಡ್ರಿಗೆ ಸುಮ್ಕಂದ್ರಲೇ ನಾನೋ ಮಾತಾಡೋ ನಾಟ ನಾಟ ಬರಕ ನಿಂದೆಲ್ಲ ಸೆಂಬುಲಿಂಗ ಹೋಗ್ಲಿ ಏನು ಮಾಡ್ಬೇಕು ಹೇಳು ಈಗ ನಾನು ಕೆಲವೊಂದಿಷ್ಟು ಪತ್ನಿಗಳನ್ನ ಕೇಳ್ತೀನಿ ಏನು ಪ್ರಶ್ನೆಗಳನ್ನ ಅಣ್ಣನ ಬಾಯಿಗೆ ಏನಾರ ತುರುಕಲಿ ಬಾದೇವ ಯಮ್ಮಾಮೆ ತುರುಕಿದ ಕಂತಂತ ಆಗತ ನೀ ಯಾ ತ ತುರುಕ್ ಹೋಯ್ಕೋ ತ ಏನದು ಪತ್ನಿ ಒಂದು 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 ಹಿಡ್ಕೊಂಡ್ರೆ ಯಾಡ ಜೋತೆರ್ತಾವ ಏನು ಹೇಳ್ತಾರೆ ಪತ್ನಿ ಪತ್ನಿ ಒಂದ ಹಿಡ್ಕೊಂಡ್ರೆ ಯಾಡ ಜೋತೆರ್ತಾವ ನನಗೆ ಗೊತ್ತಿಲ್ಲ ಮರಿ ಅಂತ ಅದು तू ಕಾ ಓ ತಕ್ಕಡಿ ತಕ್ಕಡಿ ತಕಡಿಯಾ ಈಗ ಪತ್ನಿ ಯಾದ್ದು 2 ಹೊತ್ತಿ ಮೇಲೆ ಹೊತ್ತಿ ತೂತುಕೊಂಡ ಗೂತ ಏನು ಯಾರ ಕಾಲಮರ್ ತಗೊಂಡ್ ಬಡಸಾವ್ ನೀನು ತೂ ತಪ್ಪ ತನ್ಬೇಕು ನನಗ ನೀನು ನಮ್ಮ ಸಬ್ಜೆಕ್ಟ್ ಅದಾವ ಅದ ಅವದಾವ್ ಅದಕ್ಕ ಮಾಲಕ್ ನನಗೆ ಎಲ್ಲರ ಕಿತ್ತ ಐದ್ನೂರ್ ಪಗಾರ್ ಹೆಚ್ಚು ಕೊಟ್ಟು ಇಟ್ಕೊಂಡ್ ನನ್ನ ಹಂಗಂದ್ರ ನನ್ ಗೊತ್ತಾಗಿ ಜ್ವಾಳ ಹಾಕಿ ಬೀಸ್ತಾರಲ್ಲ ಬಿಸು ಕಲ್ಲು ಓ ಬಿಸು ಕಲ್ಲು ಈಗ ಪತ್ನಿ ಮೂರು ಮೂರು ಅನುಭವದಿಂದ ಉತ್ತರ ಕೊದು ಅನುಭವ ಐತ್ಲಾ ನೋದನಲ್ಲ ಎಷ್ಟ್ ಅನುಭವ ಐತ್ ನನ್ನಟ್ಟು ಅನುಭವಿಸ್ತಾರ ಯಾರದಾರ್

ಇಲ್ಲಿ ಒತ್ತ ಬರ್ರಿ ಇದು ಇದು ಪೌಡರ್ ಇದು ಇತ್ತಾಗ ಏನಾರ ಗುದ್ದೆ ಅದ್ ನೀ ಆ ಇಲ್ಲಿ ಬದಿ ಇನ್ನ ನೆದತ್ತದ್ ನ ಹಂಗ ಬದಿಬಿ ಅದ್ ಮತ್ತ ನೀ ಎಲ್ಲ ಹೇಳಿದಿ ಹಾ ನನ್ನನು ನನ್ನ ಜನರತ್ರ ಮ್ಯಾಲ ಪರ ಟೆಸ್ಟ್ ಇತ್ತಂದ್ರ ಬೇಕಾದ ತಳಿ ಅದ್ರ ಮ್ಯಾಗ ಜನ್ರತ್ರ ನಾಲೆಜ್ ಲೈಟ್ ಹೋಗ್ಯಾವ ಜನ್ರೇಷನ್ ಚಾಲೂ ಮಾಡ್ಯಾರಪ್ಪ ಏ ಅಲ್ಲೀ ಇದು ಜಂತ್ರಹತ್ರ ನಾಲೆದ ಆಗ ಯಾವುದ ಯಾವುದೋ ಒಂದು ನೀ ತಪಕ ಹೋಗಲ್ಬೇಡ ಒನ್ನೆದು ಲಂಬಿಕೆಗೆ ಮೂಡ ನಂಬಿಕೆ ಇರುವ ವ್ಯತ್ಯಾಸವೇನು ಇಟ್ ಇಸ್ ಸಿಂಪಲ್ ಯಾ ಯಾ ಇಸ್ ನೀ ಹುಡುಗಿಯ ನಾ ಹುಡುಗ ಹಾ ನಾನು ನಿನ್ನ ಪ್ರೀತಿ ಮಾಡಕತ್ತನಲ್ಲ ಅದು ನನ್ನ ನಂಬಿಕೆ ವಾವ್ ನೀ ನನ್ನ ಒಬ್ಬನ ಲವ್ ಮಾಡಕತ್ತ ಅಂತ ನಾ ತಿಳ್ಕೊಂಡನಲ್ಲ ಅದು ನಮ್ಮ ಹುಡುಗರು ಮೂಡ ನಂಬಿಕೆ ಹೌದು ಹುಡುಗಾ ಹೌದು ಹಾಗಾದ್ರೆ ಎರಡನೇದು ಹೇಳು ಬಾರಿ ಇಂಪಾರ್ಟೆಂಟ್

ಚಿಕ್ಕಲ್ಲೇ ಪಾಯಸ ಚೆಲ್ಯ ನೋಡು ಮೂವತ್ ಹೆಂಗ್ ಒಣಗೈತ ಉಂಟು ನಮ್ಮ ಮಿಜು ಕೊಟ್ಟು ಎಲ್ಲಿ ನನ್ನ ಪಾಯಸ ಪಾಯಸ ಅಂದ್ರೆ ಒಣಗಿನಂತ ಗೋಡಂಬಿ ದ್ರಾಕ್ಷೆ ಕೆಳಗಾಡಿಸಿರ್ತಾರಲ್ಲ ಅದು ಇದ್ರಾಗ ಮಾಡಿರ್ತಾರಲ್ಲ ಪಾಯಸ ಅದು ಅಲ್ಲ ಇದು ಬೇರೆ ಪಾಯಸ ನನಗ ಕುರಿ ಮಾಳ್ಯಾಗ ಅಟ್ಟ ಗೊತ್ತಿದ್ದು ಹಂಗಾರ ಏಟು ಚೆಲ್ತೈತಿ ನೋಡಬೇಕು ನಾನು

ಜೀವ ಬಾಳ ಬಾಯ್ತಾ ಆಲಾಕತ್ತೀನಿ ಏನೆ ನಾಯಿ ಮಾಡಿ ನೀ ಹಂಗೆಲ್ಲ ಇದ್ದೂರಾಗ ಬದಿಯಾಕ ಹೋಗೋದ ನಮ್ದು ದ್ವಾದ್ದ ಲೌದಿದ್ದೆ ಮನುಷ್ಯನ ಅವ ಮನೆಗೆ ಲಂಗ ಇತ್ತೀವಿ ನಾವು ಮತ್ತೆ ಹೇಳ್ತಾನ ಮನೆಗೆ ಲಂಗ ಇಟ್ಟ್ಯಾ ತಲೆಗೆ ಹಾಕೋಲ್ಲ ಏ ತಲೆಗೆ ಹಾಕೋದ್ ಅಲ್ಲ ಹಿಂಗೆ ಕತ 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 ಮಾತಾರಲ್ಲ ಲಾಂಗ್ ಹಾಂ ಅದ್ರಾಗಟ್ಟ ನೋಡ್ಯನ ಅವ ಮತ್ತು ಎಲ್ಲಿ ನಡಿಲ್ಲ ಹಾಂ ಈಗ ಹಾಂ ನೀ ತಂದಂಗ ತಿಳುದಿತ್ತು ತಿಳಿ ಹಿಂಗೆಲ್ಲ ಮತ್ತ ಪಾಯಸ ಚಲೋ ಮಾತಾಡಕೋಬಾರಲತ್ತ ಮಾವನಿ ಆಯ್ತಪ್ಪ ಆಯ್ತಪ್ಪ ಹೇಳದ ಹೊಕ್ಕಗಳೂರ ಹೊಕ್ಕ ನಗತ್ತಳ ಫೋನ್ ನಂಬರ್ ರೈತ ನಂಗೆ ಏನ ಕರ್ಕೊಂಬತ್ಕಿ ಕಾಲ್ ಕೊಟ್ಟೆಗೆ ಯಾರ ನಾ ರಾಗಿ ಅದೇ ಒಡೆಯ ಸಾಯ್ ಹೊಡ್ದಾಳಕೆ ಅಲ್ಲ ಪೂರ್ತಿ ಹೋಗೋ ಮಟ್ಟ ಸುಮ್ ಕುಂದ್ರ ಅಳಗಲ್ಲ ಅಂತ ಕೇಗ ಅವಿ ಯಾವನ್ ತಕ್ಕ ಅನುಭವ ಇಲ್ದ ತಗೋಗಿ ಪೂಜೆ ರಾಗ ಅವ ಅವಾಗ ರಾಕ ಅದಕ್ಕಂಗೆ ಮಾಡಿ

ಹೋಗ್ಲಿ ಬರೀ ಇದಾಗೋದು ಬೇಡ ನಮ್ಮ ಜೀವನದಾಗ ಮತ್ತು ಏನು ಆಯ್ತವ ಲತ್ಮವ್ವ ಮತ್ತು ನಾನು ನೀರು ತರ್ದು ಕೊಡುದಾಯ್ತು ನಾನೇ ಊಟ ಮಾಡ್ಸೂದಾಯ್ತು ಅಲ್ಲಿ ಕರ್ಕೊಂಡೋಗ್ಯ ಮತ್ತು ನಾನು ನಿಂದು ಮದುವೆ ಯಾವಾಗ ಅದನ್ನ ಹೇಳಕ ಬಂದಿನ ಈಗ ಏನು ರಾತ್ರಿ ಹನ್ನೆರಡು ಗಂಟೆಗೆ ಸುಡ್ಗಾಡಕ್ಕೆ ಬಾಲ ತಂಗಿ ಲಸ್ಮವ್ವ ಏನು ತಮ್ಮ ಮಣ್ಣು ರಾಕೆ ಹಬ್ಬದ ದಿನ ಬರೋದಾಗ್ಲಿಲ್ಲವ್ವ ಈಗ ಕಟ್ಟಿ ಬಿಡ್ಯವ ರಾಕೆ ಗಟ್ಟಿ ಹಂಗೆ ಇಡೋದು నానగియా నంది? తంగి నానిస్ తంగి అందనలో నానా క్మనదానలో తంగి అందనలో ಚಿನ್ನ ರನ್ನ ಬಂಗಾರ ಅಲ್ಲಿ ಬಾ ಇಲ್ಲಿ ಬಾ ಬಿಸ್ಕಿಟ್ ಕೊಡ್ಲೇನಾರ್ಪಿನ್ ತರ್ಲೇನಾ ಚೂಡಿ ಕೇಳ್ತೀರಿ ಎಂತಾದ್ ಹೇಳಕತ್ತಲೇ ಇವತ್ತಂಗಿ ನಾ ರಾತ್ರಿ ಸುಡ್ಗಾಡಕ್ ಬಾ ಅಂತ ಸುಡ್ಗಾಡಕ್ ಏನ್ ಸುಮ್ನೆ ಬಿಡತಾವ್ತಾವ್ ನಿಂದ್ರಿ ರೇಪ್ ಮಾಡ್ತಾವ ಯಾವ ಮನುಷ್ಯರು ಬೇಸನ ದೆವ್ವ ಒಳಗೆ ಹೋಗದ್ ಬಿಟ್ಟಿರ್ತಾರ ಹೊರಗಿನ ಕಾವ ಒಳಗಿನ ಕಾವ ಎರಡು ಕಾವು ಹೆಚ್ಚಾಗಿ ನನ್ನಂತ ಸ್ಮಾರ್ಟ್ ಹುಡುಗ ಸಿಕ್ಕರ್ ಸಾಕು ವಾಪಾರಿ ನಿಂದಿರ್ಸುದೈತಿ ರೇಪ್ ಮಾಡೋದೈತಿ ಮನೆ ಗೋಪೆನ್ ಕೇಳ ನಾಲ್ಕು ದಿನ ಬಿಟ್ಟೆ ಇಲ್ಲವ ಯವ ಆದ್ರ ಸಮೀರ್ ಪಿಂಡ್ರಿಕೆ

ನಿನ್ನ ಗೊತ್ತಿಲ್ಲ ಅವನ್ ಕಡೆ ಬೀಜನು ಚಲೋ ಅದಾವ ಒಂದ್ ಬೀಜ ಒತ್ತಿದ್ರೆ ನಾಲ್ಕು ನಾಲ್ಕು ಟಿಸಲನ ಇದ್ದಿರ್ತಾವ ಅಲ್ಲ ಅವ್ ಹಾಸ್ತಾನಂದಿಲ್ಲ ನೀ ಹಾಸ್ಕೊಂತ ರೂಢ ಆಯ್ತೇವ ಅವ್ನು ಬೀಜ ನೋಡಿದ್ರೆ ರೂಢ ಆಯ್ತೇವ ನನ್ನ ಹೊಲದಾಗ ಹೆಂಗ್ ಹಾಸ್ತಾನ ನನ್ ಮಡ್ಡಿ ಹೊಲ ಅವಿ ಅವಂಗ ನಿನ್ನಂತ ಎರ್ರಿ ಹೊಲನ ಬೇಕ ಅದ್ರ ಕೆಂಪ್ ಮಸಾರಿ ಸಿರುಳ ಕಡೆ ಸಿಕ್ಕ್ರಂಕ್ರು ಮುಗದ ಹೋತವಿ ಅವ್ ನೀರ್ ಹಾಸಕ್ ಪೈಪ್ಲೈನ್ ಬೇಡ ಇಲ್ಲಿದ್ದ ಕಾರಂಜಿನ ಸಿಗಿಸ್ತಾನ ಜิกಸಾರ್ ಜิกಸಾರ್ ನೀವು ಏ ಜิกಸಾರ್ ಮಧೆವಿ ಯಾವಾಗ ಮಧೆವಿ ಬರಲೇ ರಾತ್ರಿ ಬರಲೇ ಮನಿ ಬರಲೇ ರಾತ್ರಿ ಬರುಮುಂದ ಹಂಗ ಬರಬೇಡ ಏನು ಮಲ್ಲಿಗೆ ಮಾಲಿ ತಕೊಂಡು ಬರಬೇಕು ಆಯ್ತು ನೀನು ಹೇಳಿದ ಹಾಗೆ ನಾನು ಮೊದಲು ಅಲ್ಲಿ ಹೋಗಿ ಬರುವಾಗ ಮಲ್ಲಿಗೆ ಮಾಲಿ ತರುವೆ ಏನದು ಮಲ್ಲಿಗೆ ಮಾಲಿ ಏನದು ಮಲ್ಲಿಗೆ ಮಾಲಿ ಯಾವುದು ಹಾ ತುದಿಗೆ ಹಾಕ ಏ ಸೊಂಕೊಂಡ್ರಪ್ಪ ಯಾಕ ತುದಿಗೆ ಹಾಕ್ತಾನು

ಬ್ಯಾಡ ತಂಪಿನ ದಿನ ಹಾ ವಾಚೊಳ ಇಲಿ ಹಾಕಿನ ಒಳಗೆ ಹೋಗತಾವೆ ಎಟ್ ಹೊಕ್ಕರು ಬಿಡಂಗಿಲ್ಲ ನಮ್ಮ ಅಪ್ಪ ರೋಡಿ ಕುತ್ತಿ ಇರ್ತಾನೆ ಒಳಗೆ ಹಾ ಹೊಳೆ ನೋಡಿ ಹೋಗಿ ಬಿಡತಾವೋ ನಿಂದ್ರಂಗ ಇಲ್ಲ ಯಾಕ ಅಂದಿ 나 ಮನೆಯಗ ಬಾಗಲ ಮುಂದೆ ಕಸ ಕಟ್ಟಿ ಬಾಳೆ ಬಿಳ್ದಕ್ಕೆ ಅದನ್ನ ಹಾಕದ ಮಾಡಿನೋ ಮತ್ತಾ ಓಕ ವರ್ತಾ ಮೊದಲು ಬೆಳೊ ಬಿ ಬಸಪ್ಪಕ್ಕೆ ಟ್ರಾಕ್ಟರ್ ಲೇ ರೆಂಟಿನ ಏನ ವಡಿಸಬೇಕು ನಾನು ಮನಿ ತರ ಸ್ವಚ್ಛ ಇರಬೇಕು ಅಂದ್ರ ಹಾದಾಡಿದರೆ ಕಲೆ ಮುಳುಚುತ್ತಸಂಗಿಲ್ಲೋ

ಬರೀ ಹೆಣ್ಣುಮಕ್ಳು ಹೆಣ್ಣು ಬಗ್ಗೆ ಅದನ್ನ ಮಾಡಿನಿ ಇದನ್ನ ಮಾಡಿನಿ ಅದನ್ನ ತಕ್ಕೋ ಇದನ್ನ ತಕ್ಕೋ ಅಂತಿಲ್ಲ ಹೆಣ್ಣು ಅಂದ್ರೆ ಏನು ತಿಳ್ಕೊಂಡಿ ಒಮ್ಮೆ ಎತ್ತು ಕೊಡಬಾರ್ದು ಕೊಟ್ಟೆ ಮಗನ ಬಾಯಂಗಿಲ್ಲ ಹೊರಗೆ ಜಿಗ್ದು ಬಂದಿರ್ಬೇಕು ಹಾಂ ನಾವು ಆಸ್ಪತ್ರೆಗೆ ಸೇರಿಸ್ತೀನಿ ನೀನು ಯಾವುದು ಆಸ್ಪತ್ ಹುಚ್ಚು ಆಸ್ಪತ್ರೆಗೆ ಅವಿ ಏನು ನೀ ಭಾಳ ಆದ್ರೆ ನನ್ನ ಹುಚ್ಚು ಆಸ್ಪತ್ರೆಗೆ ಸೇರಿಸ್ಬೋದು ಆದ್ರೆ ನಾವು ಹುಡುಗರು ಮನಸ್ಸು ಮಾಡಿದ್ರೆ ನಿನ್ನ ನನ್ನ ಡಿಲೆವರಿಗೆ ಗೋರ್ಮೆಂಟ್ ಗೋರ್ಮೆಂಟ್ ಹಾಸ್ಪಿಟ್ಲಾಗ ಸೇರಿಸ್ತೀವಿ ನಿನ್ನ ಯಾಕ ಬಾಳ ಬಾಯಿ ಉದ್ ಚಿಕ್ಕಲ್ ಗುಂಡ್ಯಾಗ ಮೆರದಲ್ಲಿದು ಹುರಿದ್ ಬೀಜೈತಿ ಬಾ ಎಷ್ಟು ಹುರಿದೇನೋ ನನಗ್ ಗೊತ್ತಿಲ್ಲ ಹೊಡಿ 排队。